ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲೊಂದು ಸಸಿ ಉಂಟು. ಇದರಲ್ಲಿ ಜ್ಯೂಸಿಗೆ ಆಗ್ಲಿಕ್ಕೆ ಇದುಂಟು ಜ್ಯೂಸಿಗೆ orange ಉಂಟು ಈಗ ನೋಡಿ, ಇದೆಲ್ಲ ಉಂಟು. ಅಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಉಂಟು. ಅದಕ್ಕಲ್ಲಿ ಚಿಕ್ಕ ದೊಡ್ಡ ಎಲ್ಲ ಚಿಕ್ಕ ದೊಡ್ಡ ಉಂಟು. ಜಾರ್ತದೆ ಇಲ್ಲಿ, ಅದಕ್ಕೆ ಕಲ್ಲೆಲ್ಲ ಉಂಟು ನೋಡಿ. ಮೇಲೊಂದು ಅರಡು ಉಂಟು, ಅದರ ಕೊಯ್ಯುವ ಬನ್ನಿ. ಎಲ್ಲಿ ಹೋಗುವ? ಸಿಕ್ಕಿದೆ ಅದೆಲ್ಲ ಇತ್ತದು ನೋಡಿ, ಓಪನ್ ಆಗಿ ಉಂಟು. ತಿಂದು ನೋಡುವ ಬನ್ನಿ. ಇದು ಜ್ಯೂಸಿಗಾಗುದು ರಜ. ನೋಡುವ, ತಿಂದು ನೋಡುವ ಬನ್ನಿ. ಓಪನ್ ಆಯ್ತು ಈಗ ನೋಡಿ. ಎಲ್ಲ ಬಿತ್ತೆಲ್ಲ ಉಂಟು ಸಣ್ಣ ಸಣ್ಣ ಬಿತ್ತು. ತುಂಬ ಪುಳಿ ಪುಳಿ ಉಂಟು. ಈಗ ನೋಡಿ, ಚಿಕ್ಕ ಚಿಕ್ಕದಾಗಿ ಉಂಟು. ಈಗ ಅಲ್ಲಿ ಫುಲ್ ಉಂಟು ನೋಡಿ, ಹೀಗಿರ್ತದೆ. ಹೀಗೆ ಇಲ್ಲಿಂದ ಮೇಲಕ್ಕಿತ್ತು. ನಮ್ಮಲ್ಲಿ ಇಲ್ಲಿ ಇದನ್ನು ಹಾಕಿ ಜ್ಯೂಸ್ ಮಾಡ್ಬೋದು ನೋಡಿ. ಅಪ್ಪನಿಗೆ ಮತ್ತೆ ಅಜ್ಜಿಯಲ್ಲಿ ತುಂಬಾ ಪುಳಿ ಪುಳಿ ಇತ್ತಂತೆ.
ಸಿಪ್ಪೆ ತೆಗೆದಾಯ್ತು, ನಾನೇ ತೆಗ್ದದ್ದು. ಬನ್ನಿ ಇದನ್ನು ತಿನ್ನುವ. ಇದು ಹೇಗೆ ಟೇಸ್ಟ್ ಇರ್ತದೆ ಅಂತ ನೋಡುವ.
ನೋಡಿ ಫ್ರೆಂಡ್ಸ್, ಇದು ಒಂದು ಉಂಟು, ಅಣ್ಣನಿಗೆ ಕೊಡ್ತೀನಿ. ತುಂಬ ತು- ಪುಳಿ ಹುಳಿ ಇತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇದು ತುಂಬಾದ್ಮೇಲೆ ಇನ್ನೂ ಸಹ ಜ್ಯೂಸ್ ಮಾಡಿ ತೋರಿಸ್ತೀನಿ, ಅದು ಮಾಡ್ತೀನಿ. ಬಾಯ್ ಬಾಯ್. ಈ ಥರ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.